ಹ್ಞೂ, ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ.
ಪಂಚಾಯತ್ಗೆಗೋ ಕೊಡ್ತಾರೆ.
ಹೌದು ಹೌದು.
ಆ ದುಡ್ಡು ಒಂದು ಪೈಸಾ ನೋಡಿಲ್ಲ ನಾವು, ಅದನ್ನು ನೋಡಿಲ್ಲ.
ಹ್ಞೂ ಹ್ಞೂ
ಬರೇ ಸುಮ್ಮನೆನಾ ನರಸಿಂಹರಾಜ ನರಸಿಂಹರಾಜಂದು ದುಡ್ಡು ಬಂದೈತೆ, ಮನೆ ಕಟ್ಟವನೇ, ದುಡ್ಡು ಬರ್ತೈತೆ, ಮನೆ ಕಟ್ಟವನೆ. ಎಲ್ಲಿ ಯಾರು ಕೊಟ್ಟವ್ರು ಹೇಳಪ್ಪ ಬಂದು.
ಅದೇ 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 ಹೇಳಿದ್ರು.
ಅದಕ್ಕೂ ಸರ್ ಒಂದು ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ ನಾನು.
ಹಾಂ, ಹೇಳಿ.
ಅಷ್ಟೇ.
ನಾನು ಫಸ್ಟು ಸರ್ ಎಚ್ ಎಲ್ ಅಲ್ಲಿ ಕೆಲಸ ಮಾಡ್ತಿದ್ದೆ ಸರ್.
ಎಚ್ ಎ ಎಲ್ ಬೆಂಗಳೂರು ತುಮಕೂರು ಸರ್?
ಎಚ್ ಎಲ್ ಅಲ್ಲಿ ವರ್ಕ್ ಮಾಡ್ತಿದ್ದೆ, ಒಂದು ಬೆಂಗಳೂರಲ್ಲಿ ಮಾಡ್ತಿದ್ದೆ. ಅದು ಸ್ವಲ್ಪ ದುಡ್ಡು ನಾನು ಸೇವ್ ಮಾಡಿದ್ದೆ ಸರ್.
ಸರಿ ಸರಿ, ಓಕೆ.
ಯಾವುದು ಖರ್ಚು ಮಾಡಿಲ್ಲ, ಏನಿಲ್ಲ. ಎಂಥದ್ದು ಇನ್ನೊಂದು ಏನಂದರೆ ಬ್ಯಾ ಕೆಟ್ಟ ಹ್ಯಾಬಿಟ್ ಯಾವುದೂ ಇಲ್ಲ. ಒಂದು ಡ್ರಿಂಕ್ಸ್ ಮಾಡೋಲ್ಲ, ಒಂದು ಸ್ಮೋಕ್ ಮಾಡೋಲ್ಲ, ಏನಿಲ್ಲ.
ಹ್ಞೂ
ಅದು ಸ್ವಲ್ಪ ಫಂಡ್ ಎತ್ತಿಟ್ಟಿದ್ದೆ ನಾನು ಅದು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾನು ಬ ಅಲ್ಲಿಂದ ಕೋವಿಡ್ ಟೈಮಲ್ಲಿ ನಾನು ಬಿಟ್ಟು ಬಂದೆ.
ಹ್ಞೂ ಹೌದು.
ಆವಾಗ ಪ್ರೊಡಕ್ಷನ್ ಇತ್ತು ಅಂತ ಹೇಳ್ಬಿಟ್ಟು ಅವರು ಪಾಪ ಕರೆದ್ರು, ಹೋಗೋಕ್ಕಾಗಲಿಲ್ಲ. ರಿಸೈನ್ ಲೆಟ್ರ್ ಕೊಟ್ಟು ಆದ್ಮೇಲೆ ಬಂದು ಇಲ್ಲಿ ಕೆಲಸ ನೋಡ್ಕೊಂಡು ಇದನ್ನೆಲ್ಲ ತೆಗೆದು ಒಂದು ಸ್ವಲ್ಪ ಫಂಡ್ ಮಾಡಿ ಇಟ್ಟೆ ಎತ್ತಿಟ್ಟಿದ್ದನ್ನ ನಾನು ಮನೆಗೆ ಅಂತ ಖರ್ಚು ಮಾಡ್ಕೊಂಡೆ.
ಸರಿ.
ಈಗ ನಮಗೆ ಅದು ಎಷ್ಟು ಪೇನ್ ಇದೆ ಅಂದರೆ ತುಂಬಾನೇ ಇದೆ ಸರ್.
ಹ್ಞೂ
ಇವಾಗ ಹೇಳ್ತಾರೆ ಅವ್ರಿಗೇನು ಸರ್ ಮಾತಾಡ್ತಾರೆ, ಸಾವಿರ ಮಾತಾಡ್ತಾರೆ ಅವರು.
ಹೌದು.
ಅವ್ರ ಅಪ್ಪಾಜಿ ದುಡ್ಡು ಬಂದೈತೆ ಕಟ್ಟಿಸ್ಕೊಂಡು, ಅವ್ರ ಅಪ್ಪಾಜಿ ದುಡ್ಡು ಬಂದೈತೆ ಕಟ್ಟಿಸ್ಕೊಂಡು. ಯಾರನ್ನ ಒಂದು ರೂಪಾಯಿ ಕೊಟ್ಟಿದ್ರೆ ಬಂದು ಹೇಳ್ಬಿಡಿ ಸರ್.
ಕೊಟ್ಟವ್ರು ಯಾರು
ನಾನು ಅದನ್ನೇ ಓಪನ್ ಅಪ್ ಹೇಳ್ತಾ ಇದ್ದೀನಿ.
ಕೇಳಿಸ್ಕೊಳ್ಳಿ, ಚಿದೋರೇ ನೇರವಾಗಿ ಹೇಳ್ತಾರ. ಚಿದೋರಿಂದ ಈಗ ನರಸಿಂಹರಾಜು ಬಳ್ಳಾಪುರ ಅವ್ರ ತಾಯಿಯೇ ಸ್ವತಃ ಹೇಳ್ತಿದ್ದಾರೆ, ಈ ವಯಸ್ಸಿನಲ್ಲಿ ಅಷ್ಟು ಮಾತಾಡ್ತಾರೆ ಅಂತಂದರೆ ಅವ್ರ ಮನಸ್ಸಿಗೂ ಕೂಡ ತುಂಬಾ ದೊಡ್ಡ ಮಟ್ಟಿಗೆ ಅದು ಆಘಾತ ಆಗಿರುತ್ತೆ, ದೊಡ್ಡ ನೋವಾಗಿರುತ್ತೆ. ಯಾರಾದರೂ ಕೊಟ್ಟಿದ್ರೆ ನೇರವಾಗಿ ಬಂದು ಹೇಳಿ ಹೇಳಿ.
ಹೇಳಪ್ಪ, ಹೇಳಿ.
ಯಾಕೆಂದ್ರೆ ಯಾರೂ ಕೊಟ್ಟಿಲ್ಲ, ಸುಮ್ಮನೆ ಕೂತ್ಕೊಂಡು ಎಲ್ಲ ಬೇಕಾದ್ರೆ ಪುಕ್ಷಾಟೆ ಕಮೆಂಟ್ ಹಾಕೋದು, ಸುಮ್ಮ ಸುಮ್ಮನೆ ಏನೋ ಮಾತಾಡೋದು.
ಕೊಟ್ಟಿದ್ರೆ ಇಷ್ಟ ತನಕ ಇರ್ತಿರ್ಲಿಲ್ಲ ಸರ್. ಅವರೇ ಬಾಯ್ ಬಿಟ್ಟು ಹೇಳ್ಬಿಡೋರು, ಕಮೆಂಟ್ಸ್ ಅಲ್ಲಿ ಹೇಳ್ಬಿಡೋರು, ನಾನು ಇಷ್ಟು ಕೊಟ್ಟಿದ್ದೀನಲ್ಲಪ್ಪ ಅಂತ ಡೈರೆಕ್ಟ್ ಆಗಿ ಹೇಳ್ಬಿಡೋರು.
ಹಾಂ, ಎಷ್ಟು ಖಂಡಿತ ಹೇಳೋರು. ಒಂದು ಚಿಕ್ಕದೊಂದು ನರಸಿಂಹರಾಜ್ ಅವ್ರು ಮಾತ್ರ ಪಾಯಿಂಟ್ ಇಟ್ಕೊಂಡು ಹೇಳ್ತೀರಾ ಅಂತಂದಾಗ ನೀವು ಇದನ್ನೆಲ್ಲ ಎಕ್ಸ್ಪ್ಲೇನ್.
ಇಷ್ಟೆಲ್ಲ ಹೇಳಾರ ಅಷ್ಟೇ ಹೇಳ್ತಿರ್ಲಿಲ್ವಾ?